ಸಾರಿ ಮಾ ಇವತ್ತು ಮೋಸ್ಟ್ಲಿ ಫುಲ್ ಸಾಂಗ್ ಬಿಡ್ತಾ ಇಲ್ಲ ಐ ಥಿಂಕ್ ಸ್ವಲ್ಪ ಸ್ವಲ್ಪ ಗ್ಲಿಮ್ಸಸ್ ಬಿಡ್ತಿದ್ದಾರೆ ಅನಿಸುತ್ತೆ ಅವರು ಬಟ್ ಐ ಫೀಲ್ ದ್ಯಾಟ್ ಸಾಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಸ್ಪೆಷಲಿ ಮೋಹನ್ ಇದ್ರದ್ದು ಕೊರಿಯೋಗ್ರಫಿ ಮಾಡಿರೋದು ಅವ್ನು ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಕ್ಯಾನ್ ವಿ ಆಲ್ ಕ್ಲಾಪ್ ಫಾರ್ ಮೋಹನ್ ಪ್ಲೀಸ್ ಈಸ್ ಒನ್ ಆಫ್ ದ ಬೆಸ್ಟ್ ಕೊರಿಯೋಗ್ರಫರ್ಸ್ ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ್ಯಂಡ್ ಈ ಹಾಡಲ್ಲಿ

Okay, let's launch it. All the best team.